ಸಾವಿತ್ರಿ, ಓಯ್ ಸಾವಿತ್ರಿ, ನಾನೊಬ್ಬನೇ ಊರಿನಲ್ಲಿ ಸತಿ ಸಾವಿತ್ರಿ ಎಂದು ಗರ್ವದಿಂದ ಎದೆ ಉಬ್ಬಿಸಿ ಈ ಸಮಾಜದಲ್ಲಿ ಗಂಡಿಗೆ ದರಕ್ಕೆ ನಡೆಯಲಿಲ್ಲ ದೊರಕಿದರ ಗೂಡಿನ ಈ ಪಾಟೀಲನ ಕಾಮನ್ನು ಬೆಂಕಿಯ ಕಟ್ಟಿದ್ದು ನನ್ನ ಶೀಲವನ್ನು ಸುಟ್ಟು ಹಾಕಿ ಆ ಕತ್ತಲೆಯ ಗೂಡು ಸೇರಿತ್ತು. ಇನ್ನು ವೀರನ ಹೆಂಡತಿಯ ಶೀಲ ನನ್ನ ಮರಗೆದ್ದ ಪೊರೆ. ಏ ಮಗನೇ ಶಿವ, ನಿನ್ನ ಹೆಂಡತಿಯ ಶೀಲ ಸುಡುವುದಲ್ಲ, ಅವರಿಗೆ ನರಕದ ದಾರಿಯ ತೋರಿಸಿದ್ದಾರೆ. ಏ ಶಿವ, ನನ್ನ ಕೈಯಾರೆ ಮಾಡಿದ ಕೊಲೆಯ ಅಪರಾಧ ನೀನೇ ಮಾಡಿದಿ ಎಂದು ಸುಳ್ಳಿನ ಅಪರಾಧವನ್ನು ಹೊರಿಸಿ ನಿನ್ನ ತಮ್ಮನಿಂದ ನಿನ್ನ ಕೈಗೆ ಕಬ್ಬಿನ ಬೇಡಿಯನ್ನು ದೊರಕಿಸಿ ಜೈಲಿಗೆ ಕಳಿಸಿ ನಿನ್ನ ತುಂಬಿದ ರೈತರ ಸಂಸಾರವನ್ನು ನುಚ್ಚು ನೂರು ಮಾಡುತ್ತಿದ್ದಾರೆ. ನನ್ನ ಹೆಸರು ಖತರ್ನಾಕ್ ಖಾದಿ ದೊಡ್ಡ ಜೋಡಿ ಪಾಟೀಲನೇ ಅಲ್ಲ. ಸಂಜ, ಏ ಸಂಜ,
ಹೇಳ್ರಪ್ಪ ಸಾಹೇಬ್ರ, ನೀವು ಎಷ್ಟೊತ್ತಾಗ ಹೊಯ್ಕೊಂಡ್ರಿ ನೋಡು.
ಏ ಮಗನ
ಇಲ್ರಿ, ಪೊಲೀಸ್ ಸ್ಟೇಷನ್ ಎಲ್ಲ ತಿಳಿಸಿರ್ ತೋರಿ.
ಸಂಜ, ಇಬ್ಬರು ಇರಬೇಕು ನಿಮ್ಮಂತವರು ನಮ್ಮಂತವರು ತಮ್ಮ ಕೈ ಕೆಳಗೆ.
ಕೆಳಗಿಲ್ರಿ ನಮ್ದು. ನಾವು ಇರುವುದು ನಿಮಗಾಗಿ ಸೌಕರ್ಯ. ನಿಮಗೆ ಹೆಂಗ ಹೆಂಗ ಮ್ಯಾಗ ಎಬ್ಸ್ಬೇಕು, ಹೆಂಗ ಹೆಂಗ ತಳ ಇಳಿಸ್ಬೇಕು ಎಲ್ಲ ಗೊತ್ತದ್ರಿ ನಂಗೆ. ಇನ್ನು ಕೆಳಗೇರಿ ಈಗ.
ಒಳ್ಳೆಯದು ಸಂಜ, ನಾಳೆ ಒಟ್ಟಾರಿ ನಾಳೆ ರೈತನ ಮನೆಯಲ್ಲಿ
ಹಾ ಹಾ
ತಮ್ಮನಿಂದಲೇ ಅಣ್ಣನ ಕೈಗೆ ಬೇಡಿ ಹಾಕಿಸಿಕೊಂಡು ಊರಲ್ಲೂರ ಮೆರವಣಿಗೆಯನ್ನು ಮಾಡುತ್ತಾ ಆಡಬೇಕು.
ಹಾ ಮಾಡಕ್ ತೋರಿ ಸಾಹೇಬ್ರ, ಮೆಮೊರಿ ಮಾಡಿ ತೋರಿ ಮಕ್ಕಳು. ನಾವು ನಾ ಯಾವ ಮಗ ಬರ್ತಾನ ಬರ್ರಿ. ಅದಕ್ಕೆ ಇನ್ನಷ್ಟು ಮೆರಗ್ ಬರುವಾಗ ಸುಣ್ಣ ಬಣ್ಣ ಬಡದ್ರಿ. ಆ ಮಗನಿಗೆ ಆ ಸುರೇಂದ್ರ ನೋಡಿಲ್ಲ, ಅವನಿಗೆ ಫೋನ್ ಮಾಡಿ ಎಲ್ಲ ಹೇಳಿಲ್ರಿ ನಾ. ಬರೋಬ್ಬರಿ ಮಾಡ್ತಾನ ಯಾವ ಮಗ ಬರ್ತಾನ.
ಪಾಟೀಲ್, ದುಡಿಮೆಯನ್ನು ನಂಬಿ ಬದುಕುತ್ತಾ ಅದರಲ್ಲೇ ದೇವರನ್ನು ಹುಡುಕುತ್ತಾ ಕಾಲ ಕಳೆಯುತ್ತಿರುವ ಎಷ್ಟೋ ರೈತ ಜನಗಳನ್ನು ನಿನ್ನ ರಾಜಕೀಯ ಚದುರಂಗದ ಆಟದಲ್ಲಿ ಬಲಿ ತೆಗೆದುಕೊಂಡಿಯ ಮಗನ. ನಿನ್ನಂತ ಕಾಮುಕರು ಬದುಕಲು ಬಿಟ್ಟರೆ ನನ್ನ ಅತ್ತಿಗೆಂತ ಮುಗ್ಧ ಗರ್ಭಿಯರ ನರಕಕ್ಕೆ ಕಳಿಸುವುದೇ ಸಂದೇಹವಿಲ್ಲ. ಅದಕ್ಕಾಗಿ ಗಂಡುಗಲಿ ವೀರ ಪರಶುರಾಮನ ಕೈಯಲ್ಲಿ ಕೊಳ್ಳಿ ಹಿಡಿದುಕೊಂಡು ಬಂದಿದ್ದಾರೆ. ನಿನ್ನ ರುಂಡ ಕಡಿಯಲು kengett raita huliಕಂಗೆಟ್ಟ ರೈತ.
ಏ ಬಡಕುಲಿ, ಹೆಂಡ ಕುಡಿದು ಕಂಡ ತಿಂದು ರಂಡೆ ರಂದಿಗೆ ಇಲ್ಲ ಸಮಯ ಸ್ವಪಸ್ತದ ಕಾಮವನ್ನು ಆಧರಿಸುತ್ತ ಈ ರಾಜಕೀಯ ರಣರಂಗದಲ್ಲಿ ಹುಲಿಯಂತೆ ತರಬಾರಸಿದ ಜೇಡಿಯನ್ನು ತೇಜೋದನ ಮಾಡುವಂತೆ ಆ ಕುತ್ತೆ.
ನಾನು ಕುತ್ತೇ ನಿಜ, ಆದರೆ ಎಂಟು ಎತ್ತುಗಳನ್ನು ಕಟ್ಟಿ ಭಂಟದ ಅನ್ನವನ್ನು ಉಂಟಿಯಲ್ಲ, ನೀನೆಂತ ಹುಟ್ಟ ಕತ್ತೆ?
ರಾಜಕಾರಣಿಗಳು ನಾಯಕಕೊಂಡರೆ ರೈತ ಸಮುದಾಯ ಅಷ್ಟೇ ಅಲ್ಲ, ಇಡೀ ದೇಶದ ಜನತೆಗೆ ಮಣ್ಣು ತಿನ್ನುವಂತೆ ಮಾಡಬಲ್ಲರು. ನಿನಗೆ ಇನ್ನು ಮುಂದೆ ಸಾವು ತಪ್ಪಿದ್ದನ್ನು ಬಾರೆ. ಈ ರಾಜ್ಯದಲ್ಲಿ ಮೃತ ನಡೆಯುವ ಈ ಪಾಠ ವಿಷಯಗಳಂತೆ ಉಚ್ಚರಿಸಿದರೆ, ಏ ಮಗನೇ, ನೀನು ದೊಡ್ಡ ಗೋತ್ರದಲ್ಲಿ ನಿನ್ನನ್ನು ಬಾಣಗಳಿಂದ ಉಚ್ಚಿ ಒಯ್ಯುತ್ತೆ ಹೊರೆಯುತ್ತೇನೆ ಮಗನೇ, ಎಚ್ಚರ.
ಪಾಟೀಲ್, ನೀನು ಈ ರಾಜ್ಯದ ಮಂತ್ರಿಯನ್ನು ನಿನಗೆ ಇಲ್ಲಿ ತನ್ನ ಮರ್ಯಾದೆ ಕೊಟ್ಟು ಮಾತನಾಡಿದೆ. ಅದರ ದೊಡ್ಡ ಶೋಷಣದ ಉತ್ತಿ ಬಿತ್ತಿ ಬೆಳೆಯುವ ಈ ರೈತರಿಗೆ ತುಚ್ಛವಾಗಿ ಮಾತನಾಡಿದ್ಯಾ ಮೂರ್ಖ? ನನ್ನ ಬಂಗಾರದಂತ ಅತ್ತಿಗೆ ಶೀಲ ಕೆಡಿಸಿ ಅವಳ ಸಾವಿಗೆ ಮಂಗಳಾರತಿಯನ್ನು ಹಾಡಿ ಈ ಜನಗಳ ಮುಂದೆ ಕಲಿಯುಗದ ಧರ್ಮರಾಜರಂತೆ ಬೋಧೆ ಕೊಡ್ತೀಯಲ್ಲ, ನಾಚಿಕೆ ಆಗುವುದಿಲ್ಲ ನಿನ್ನ ಹೇಸಿನ ಬಗ್ಗೆ?
ಅಲ್ಲ ತಮ್ಮ ಇರಪ್ಪ, ನಮ್ಮ ಮಂತ್ರಿ ಬಾಯಿ ಬಂದಾಗ ಮಾತಾಡ್ತಪ್ಪ. ನಮ್ಮ ಮಂತ್ರಿ ಅಂದ್ರೆ ಏನ್ ತಿಳಿದೀನಿ? ಏನೋ ಹಂಗೆ ತಿಳಿದ್ರೆ ಏನು ಹ್ಯಾಂಗ ತಿಳಿದ ಅದು ಹೇಳು. ಹಾ, ನಿನಗೆ ನಾವು ನಿನಗೆ ಬಂದಾಗ ಕಾಣಿಸ್ತ ಮಗನ. ಯಪ್ಪ ಮಂತ್ರಿಗಳೇ, ಈ ಮಗ ಹುಮ್ಮ ರೈತ ಬಾಯಿ ಮಾತು ಹೇಳಂಗ ಕಾಣಿಸಲ್ಲ. ಪೊಲೀಸ್ ಫೋನ್ ಹಚ್ಚಿ ನಾವು ಒಂದು ಕಿಲೋ ಖಾರ ತಂದು ಬಡಗಿ ಖಾತ್ರಿ ವರ್ಷ ವರ್ಷ ಏರ್ತಾ ಏರ್ದೇವಲ್ರಿ ಮಗ ಬಾ ಅಂದ್ರೆ ಹೊರಗೆ ಹೋಗತ್ತಕ್ಕ.
ಸಂಖ್ಯಾ ನೇಗಿಲ ಹಿಡಿದ ಹೊಲದಲ್ಲಿ ಉರುಳುತ್ತ ನಗದ ಜೀವನ ಸಾಗಿಸುವ.
ಅನ್ನದಾತನಾದ ರೈತನಿಗೆ. ನಮ್ಮ ದೇಶದ ಆಸ್ತಿಯನ್ನು ಮಹಾತ್ಮ ಗಾಂಧೀಜಿಯವರು ಸಾರಿ ಸಾರಿ ಹೇಳಿದರು. ಅಂತ ಪುಣ್ಯಾತ್ಮರು ತಮ್ಮ ಪ್ರಾಣಕ್ಕೆ ಅಂಜದೆ ಅಳಕದೆ ಈ ದೇಶವನ್ನು ಸ್ವಾತಂತ್ರ್ಯ ಪಡಿಸಿ ದೊಡ್ಡ ತಪ್ಪು ಮಾಡಿದ್ದಾರೆ. ಏಕೆ ಗೊತ್ತಾ? ಇಂಥ ಲುಚ್ಚ ರಾಜಕಾರಣಿಗಳ ಕೈಯಲ್ಲಿ ನಮ್ಮ ಭಾರತ ಸಿಕ್ಕು ಕಣ್ಣೀರು ಹಾಕುತ್ತಿದ್ದಾರೆ.
ಹೇ ಪದ್ಮ, ದೇಶಕ್ಕೆ ಅನ್ನ ಹಾಕು ಅನ್ನದಾತನೆಂದು ಸುಮ್ಮನಿದ್ದರೆ ನಿನ್ನ ಮಾತುಗಳು ಮಿತಿ. ಏ ವೀರ, ಏ ವೀರ, ಈ ಮಂತ್ರಿ ಅರಮನೆಗೆ ನೀನು ಯಾವ ಕಾರಣಕ್ಕಾಗಿ ಬಂದಿಯೋ ಮಗನೇ? ಅಷ್ಟೇ ಮಗಳು.
ಏಯ್ ಪಾಟೀಲ್, ನಾನು ಬಡವರ ನಾಯಿಯಲ್ಲ. ಈ ದೇಶದ 184 ಕೋಟಿ ಜನಗಳಿಗೆ ಅನ್ನ ಹಾಕುವ ಯೋಗಿ ರೈತ ಹುಲಿ. ಪಾಟೀಲ್, ಈ ರೈತ ಸಿಡಿದದ್ದು ಒಂದೇ ಒಂದು ಸಾರಿ ಗುಡುಗು ಹಾಕಿದರೆ ಸಾಕು, ನೀನಷ್ಟೇ ಅಲ್ಲ, ಈ ದೇಶದ ಆಳುವ ಪ್ರಧಾನಮಂತ್ರಿ ಆಗಲಿ, ಸರ್ಕಾರದ ಅಧಿಕಾರಿಗಳಾಗಲಿ ಕೈ ಮುಗಿದುಕೊಂಡು ಸಾಲು ಸಾಲಾಗಿ ನಿಂತುಕೊಳ್ಳುತ್ತಾರೆ ನಮ್ಮ ಮುಂದೆ. ಯಾಕೆ ಗೊತ್ತಾ? ಈ ರೈತನ ಮಗ ಇಟ್ಟ ಆಳು ಎನ್ನುವುದು ನೆನಪಿನಲ್ಲಿಟ್ಟುಕೋ. ಪಾಟೀಲ್, ನಾವು ನಿನಗೆ ಏನು ಅನ್ಯಾಯ ಮಾಡಿದೆವೆಂದು ನನ್ನ ಅತ್ತಿಗೆ ಚೀಲ ಕೆಡಿಸಿ ಅವಳ ಪ್ರಾಣಕ್ಕೆ ತೆಗೆದಿ ಅಂತ ನಿನ್ನನ್ನು ಕೇಳಲು ಬಂದಿ.
ಏ ವೀರ, ನಿನ್ನ ಅತ್ತಿಗೆಯ ಶೀಲ ಕೆಡಿಸಿ ಪ್ರಾಣ ತೆಗೆದಿದ್ದಾನೆಂದು ನಿನಗೆ ಯಾರು ಹೇಳುತ್ತಿದ್ದಾರೋ ಮಗನೇ?
ನನ್ನ ಅತ್ತಿಗೆ ಪ್ರಾಣ ಬಿಡುವುದಕ್ಕಿಂತ ಮುಂಚೆ ಹೇಳಿದರೆ ಮೂರ್ಖ.
ಏ ತಮ್ಮ, ನಿಮ್ಮ ಅತ್ತಿಗೆ ಸೀರೆ ಕೆಡಿಸಿ ಜೀವ ಹೊಡ್ಲಿಕ್ಕೆ ನಮ್ಮ ಸಾವುಕಾರ ಹುಚ್ಚು ತಿಳಿದಿ? ಆ ಏನ್ ತಿಳಿದಿ? ನಾವು ನಮ್ಮ ಸಾವುಕಾರ ದೊಡ್ಡ ಆದ್ರು ಇನ್ನತನಕ ಒಂದು ಖುಷಿ ದಕ್ಕಿಲ್ಲ ತಮ್ಮ.
ಹೌದು, ಇವನೊಬ್ಬ ಅಪ್ಪಟ ಶ್ರೀರಾಮಚಂದ್ರ ಅಂತ ನೀನು ತಿಳಿದುಕೊಂಡಿದೆ. ಈ ಸಮಾಜ ಇವನೊಬ್ಬ ಲುಚ್ಚ ರಾಜಕಾರಣಿ, ತಾಯಿಗಲ್ಲ ಕಾಮುಕ ಎಂದು ಕೂಗಿ ಕೂಗಿ ಸಾರುತ್ತದೆ. ಅದು ನಿನಗೆ ಗೊತ್ತಾ?
ಏ, ಅದು ಗೊತ್ತಿಲ್ಲ ಬಿಡ್ರಿಪ್ಪ.
ಹೇ ವೀರ, ನರಿಯು ತನ್ನ ಮೈ ಸುಟ್ಟುಕೊಂಡ ಮಾತ್ರಕ್ಕೆ ನರಿ ಹುಲಿಯಾಗಲು ಸಾಧ್ಯ. ಅದರಂತೆ ಕಾಗೆಯು ನವಿಲಿನ ಪಂಖವನ್ನು ಸಿಗಿಸಿಕೊಂಡ ಮಾತ್ರಕ್ಕೆ ಕಾಗೆಯು ಕೋಗಿಲಾಗಲು ಸಾಧ್ಯ.
ಅದರಂತೆ ರೈತನೊಬ್ಬ ಕೈಯಲ್ಲಿ ಕೊಂಡಿ ಹಿಡಿದ ಕ್ಷಣ ಈ ಸಿಂಹವನ್ನು ಸಾಯಿಸಲು ಸಾಧ್ಯ. ಏಕೆ?
ಭೂಗತ ದೊರೆ, ನೀನು ಜೀವಂತವಾಗಿ ಇದ್ದರೆ ತಾನೇ ನನ್ನ ಮೇಲೆ ಕಂಪ್ಲೇಂಟ್ ಕೊಡುವುದು. ಪತಿಯ ಪರಮೇಶ್ವರನ ನಂಬಿದ ಹೇಮರೆಡ್ಡಿ ಮಲ್ಲಮ್ಮನಂತ ನನ್ನ ಅತ್ತಿಗೆ ಪ್ರಾಣ ತೆಗೆದಿಯಲ್ಲ, ಇನ್ನು ಈ ಭೂಮಿ ಮೇಲೆ ನಿನ್ನನ್ನು ಉಳಿಸುವುದಿಲ್ಲ. ಜೈ ಭೂಮಿ.
ನಮ್ಮ ಮಂತ್ರಿಗಳ ಮೇಲೆ ಎತ್ತಿದ ಕೊಡಲಿಯನ್ನು ಕೆಳಗೆ ಬೀಸಾಕಿದರೆ ಸರಿ, ಅರೆ ನಿಮಿಷದಲ್ಲಿ ನಿನ್ನ ಸಾವಿನ ಚಿತ್ತಾರವಿರಿಸುತ್ತಾನೆ ಈ ಕೆ.ಕೆ. ರೆಡ್ಡಿ ಎಂಬ ಹುಲಿ.
ಹೇ ವೀರ, ನರಿಯು ತನ್ನ ಮೈ ಸುಡುವಂತ ಮಾತ್ರಕ್ಕೆ ನರಿಯು ಹುಲಿ ಆಗಲು ಸಾಧ್ಯ. ಕಾಗೆಯು ನವಿಲಿನ ಪಕ್ಕವನ್ನು ಸಿಕ್ಕಿಸಿಕೊಂಡ ಮಾತ್ರಕ್ಕೆ ಕಾಗೆಯು ಕೋಗಿಲಾಗಲು ಸಾಧ್ಯ. ಅದರಂತೆ ರೈತನೊಬ್ಬ ಕೈಯಲ್ಲಿ ಕೊಂಡಿ ಹಿಡಿದ ಕ್ಷಣ ಈ ಸಿಂಹವನ್ನು ಸಾಯಿಸಲು ಸಾಧ್ಯ. ಏಕೆ ಈ ಕುನ್ನಿಯನ್ನು ಹೀಗೆ ಬೆಳೆಯಲು ಬಿಟ್ಟರೆ ನಾನು ನಮ್ಮ ಬುಡಕ್ಕೆ ಕೊಂಡಿಯ ಪೆಟ್ಟು ಹಾಕುತ್ತಾನೆ.
ಪಾಟೀಲರೇ, ತಿರುಕ ಕನಸಿನಲ್ಲಿ ರಾಜನಾದ ಮಾತ್ರಕ್ಕೆ ಈ ನಿಜ ಜೀವನದಲ್ಲಿ ರಾಜನಾಗಿ ಮೆರೆಯಬಲ್ಲನೆ. ರೈತ ರಾಗಿ ಮುತ್ಯವನ್ನು ಉಂಡು ಆನೆಯಷ್ಟು ಶಕ್ತಿ ಪಡೆದರೂ ಕೂಡ ಈ ಕಸರ ಖಾಕಿ ತೊಟ್ಟ ರಾಜಕಾರಣಿಯೊಂದಿಗೆ ಹೋರಾಡಲು ಸಾಧ್ಯವೇ? ಏ ವೀರ, ವೀರ, ನಮ್ಮೊಂದಿಗೆ ಇವರು ಎಷ್ಟೇ ಹೋರಾಡಿದರು ಯುದ್ಧಕ್ಕೆ ಒಂದು ಸಣ್ಣ ಕಲ್ಲು ಹೊಡೆದಂತೆ ಸರಿ.
ಓಯ್, ರಾಜಕೀಯ ಮಾಡುವ ನಾಲಾಯಕರ, ನಿರ್ಮಲ ಮನಸ್ಸಿನ ರೈತರ ಹೃದಯದಲ್ಲಿ ಕಾರ್ಮೋಡ ಎಂಬ ಮುಸುಕ ಚೆಲ್ಲಿ ಈ ನಮ್ಮ ತಾಯಿ ನೆಲವನ್ನು ಮತ್ತವರಿಗೆ ಎತ್ತಿ ಹಾಕಿ ಹೇಸದ ಪಾಪ ನಿಮಗೆ ರೈತ ಜನಾಂಗ ಎಚ್ಚರಿಕೆ ಪಾಠ ಹೇಳುತ್ತದೆ. ಅದನ್ನು ತಿಳಿದುಕೊಂಡು ನಡೆಯದಿದ್ದರೆ ನಿನ್ನ ಜಾಗದಲ್ಲಿ ನಿಮ್ಮನ್ನು ಸೀಳಿ ಬಿಡುತ್ತದೆ. ಎಚ್ಚರ,
ಎಚ್ಚರ. ಹೇ ವೀರ, ರಾಜಕಾರಣವು ತಾವು ಕಳೆದುಕೊಂಡರೆ ರೈತ ಸಮುದಾಯ ಅಷ್ಟೇ ಅಲ್ಲ, ಇಡೀ ದೇಶದ ಜನತೆಗೆ ಮಣ್ಣು ತಿನ್ನುವಂತೆ ಮಾಡಬಲ್ಲರು. ಅರೇ ಪೆದ್ದ, ಕಾಲು ಇಲ್ಲದವನಿಗೆ ಕಿರೀಟ, ಮೂಗು ಇಲ್ಲದವನಿಗೆ ಶೃಂಗಾರ, ಕಣ್ಣು ಇಲ್ಲದವನ ಕೈಯಲ್ಲಿ ಕನ್ನಡಿ ಕೊಟ್ಟರೆ ಕೇಳಿದವನು ನೋಡಿದವನು ನಗುವುದಿಲ್ಲ. ಅದರಂತೆ ರೈತರೊಬ್ಬ ಇದೇ ಮಣ್ಣಿನಲ್ಲಿ ಕೊಳೆಯುವಂತೆ ಮಾಡುವುದು ಅದು ನಿನಗೆ ಚೆನ್ನಾಗಿ ಗೊತ್ತಿದೆ.
ಪಾಟೀಲ್, ರೈತರು ಕರುಣೆಯನ್ನು ನೆನೆದುಕೊಂಡರೆ ದೇವಮಾನವ, ಕರುಣೆಯನ್ನು ತೊರೆದು ನಿಂತರೆ ಕಾಡು ಮೃಗ. ಈಗ ನಿನ್ನ ತಾಯಿ ಹೊಟ್ಟೆ ತಣ್ಣಗಿದೆ, ಅದಕ್ಕೆ ಬದುಕಿಕೊಂಡಿರುವೆ. ಇನ್ನು ಮುಂದೆ ಹೀಗೆ ರೈತರಿಗೆ ಅನ್ಯಾಯ ಮಾಡುತ್ತಾ ಸಾಗಿದರೆ ಒಂದಿನ ಒಂದು ದಿನ ಈ ರೈತರ ಮಗನ ಉಂಡ ಕರೆಯುತ್ತಾರೆ. ಹುಷಾರ್ ಬರುತ್ತೇನೆ. Be careful.
ಹುಷಾರ್. ಹೋಗು ಕತ್ತೆ, ಹೋಗು ಹೋಗು. ನಿಮ್ಮಂತ ಅನೇಕ ದೊಡ್ಡ ರೈತ ನಾಯಕರನ್ನು ರಾಜಕಾರಣವಾಗಿ ಚೀರಾಡಿ ನರಕಕ್ಕೆ ಸೇರಿಕೊಂಡಿದ್ದಾರೆ. ಕೇಕೆ ಇಂಥ ಸಕ್ಕಿನ ರೈತರನ್ನು ಎತ್ತಿನ ಸಗಣಿ ಒಸಗಿ ಒಸಗಿ ಬಿಡಬೇಕು ಈ ಬಟ್ಟೆಯ ಮಗನಿಗೆ.
ಪಾಟೀಲರೇ, ಬಗಳುವ ಸಾಲ ಎಂದು ಕಚ್ಚುವುದಿಲ್ಲ. ರೈತ ರೈತರಲ್ಲೇ ಒಗ್ಗಟ್ಟು ಇಲ್ಲದಿದ್ದಾಗ ಈ ರೈತನೊಬ್ಬನೇ ಹೋರಾಡಲು ಬಂದರೆ ಅವನಿಗೆ ಕೊರೋನಾ ಇಂಜೆಕ್ಷನ್ ಕೊಟ್ಟು ಸಾಯಿಸಿ ಬಿಡೋಣ. ತಿಳಿಯಿತೆ?
ಸರ್, ನನ್ನನ್ನು ಬರೋ ಹೇಳುವ ಕಾರಣ?
ಸುರೇಂದ್ರ, ಕಾರಣ ಇಷ್ಟೇ, ನಿಮ್ಮತ್ತಿಗೆಯ ಸಾವಿನ ಗೂಢಾರ್ಥ ನಿನಗೂ ಗೊತ್ತಿರಬೇಕಲ್ಲವೇ?
ನನ್ನ ಅತ್ತಿಗೆ ಮಾನಕ್ಕೆ ಅಂಜಿ ತನ್ನಿಂದ ತಾನಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಳು ಸರ್.
ಸುರೇಂದ್ರ, ನಿನ್ನ ಅತ್ತಿಗೆ ಆತ್ಮಹತ್ಯೆ ಮಾಡಿಕೊಂಡಿಲ್ಲ.
ನಿನ್ನ ದೊಡ್ಡಣ್ಣ ಅವರ ಕುತ್ತಿಗೆ ಹಿಚಕಿ ಸಾಯಿಸಿದ್ದಾರೆ. ಅದು ನಿನಗೆ ಗೊತ್ತಾ?
ಪಾಟೀಲ್, ನನ್ನ ಅಣ್ಣ ಅಂತವನಲ್ಲ. ಮತ್ತೆ ಅಂತ ಹೋತ ನಿಮ್ಮ ಅಣ್ಣ ಅಂತವನಲ್ಲ ಚಲೋ. ನಿಮ್ಮ ಅತ್ತಿಗೆ ಈ ಊರು ವಾಲಿಕರೊಂದಿಗೆ ಅಣ್ಣತ್ತಿಗೆ ಸಂಬಂಧ ಇಟ್ಕೊಂಡಿಳು ತಮ್ಮ.
ಏ ಶೆಟ್ಟಿ, ನನ್ನ ಅತ್ತಿಗೆ ಸಾಕ್ಷಾತ್ ದೇವತೆ ಅಷ್ಟೇ ಅಲ್ಲ, ಸೀತಾ ಮಾತೆ ಅಂತ ಪರಿಶುದ್ಧಳು.
ಸುರೇಂದ್ರ, ನಿಮ್ಮತ್ತಿಗೆ ಈ ಸಮಾಜದ ದೃಷ್ಟಿಯಲ್ಲಿ ನೋಡಲು ಬರೀ ಸೀತಾ ಸಾವಿತ್ರಿಯಂತೆ ಪೋದು ಮಾತ್ರ ಕೊಡ್ತಾ ಇದ್ದಾರೆ. ಆದರೆ ಅಂತರಂಗದಲ್ಲಿ ಸಿಕ್ಕ ಸಿಕ್ಕ ಗಂಡಸರಿಗೆ ಹಸಿದಾಗ ಅನ್ನ ಹಾಕುವ ಸೂಳಿಯಾಗಿದ್ದಾಳೆಂದು ನಿನಗೇನು ಗೊತ್ತು?
ನಿನ್ನ ಲಾಲಿಗೆ ಲಗಾಮಿಲ್ಲದ ಕುದುರೆಯಂತೆ ಓಡುತ್ತದೆ.
ಸಾಹೇಬ್ರ, ಇದ್ದ ಮಾತು ಇದ್ದ ಹೇಳಿದ್ರೆ ಎದ್ದು ಬಂದು ಒದ್ದಂಗ ಆಗಿರ್ಬೇಕಲ್ರಿ ಈಗ.
ಬಾಯಿ ಮುಚ್ಚಲೇ ಮುದಿಯ.
ಕೂಲ್ ಡೌನ್ ಸುರೇಂದ್ರ, ಕೂಲ್ ಡೌನ್. ನಿಮ್ಮತ್ತಿಗೆ ಆದರವನ್ನು ನೋಡಿ ನಿಮ್ಮಣ್ಣ ಪ್ರತ್ಯಕ್ಷ ರೋಷಗೊಂಡವರನ್ನು ಕುತ್ತಿಗೆ ಹಿಚಕಿ ಸಾಯಿಸಿದ್ದಾನೆ.
ಮಂತ್ರಿಗಳೇ, ನನ್ನ ಅಣ್ಣ ಅಂತವನಲ್ಲ, ಸಾಕ್ಷಾತ್ ಶ್ರೀರಾಮಚಂದ್ರ, ಕಲಿಯುಗದ ಧರ್ಮರಾಯ.
ಸುರೇಂದ್ರ, ಆ ಧರ್ಮರಾಯ ಕಾಣಬಾರದನ್ನು ಕಂಡು ನೋಡಬಾರದನ್ನು ನೋಡಿದರೂ ಕೂಡ ಸುಮ್ಮನಿರಲು ಸಾಧ್ಯವೇ?
ಸಾಹೇಬ್ರ, ನಾ ಮ್ಯಾಗ ವಿಶ್ವಾಸ ಇಲ್ಲಪ್ಪ ಅಂತಂದ್ರ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಕುತ್ತಿಗೆ ಮ್ಯಾಗ ಪಾಲ್ ಕೊಟ್ಟು ಜೀವ ಹೊಡೆದ ಹೋತಮ್ಮ. ಬೇಕಾದ್ರೆ ನೋಡು, ಈ ಮೊಬೈಲ್ ನಾನೇ ಸೇವೆ ಮಾಡಿದ್ರೆ ನೋಡು.
ಏನದು ವಿಚಿತ್ರ?
ಇದು ವಿಚಿತ್ರವಲ್ಲ, ನಿಮ್ಮಣ್ಣ ಮಾಡಿದ ಘೋರ ಅಪರಾಧ. ಇದಕ್ಕೇನಂತೀಯ ಸುರೇಂದ್ರ? ನೀನು ಇದಕ್ಕೇನಂತೀಯ?
ಮಂತ್ರಿಗಳೇ, ನೀವು ಹೇಗೆ ಎನ್ನುತ್ತೀರೋ ಹಾಗೆ.
ಸುರೇಂದ್ರ, ಇದರಲ್ಲಿ ನೀನು ಪೊಲೀಸರಿಗೆ ಬುದ್ಧಿ ತೋರಿಸಲು ಹೋದರೆ ಮುಂದಿನ ಪರಿಣಾಮ ನೆಟ್ಟಗಿರುವುದಿಲ್ಲ.
ಮಂತ್ರಿಗಳೇ, ನಾನ್ಯಾರು? ಸತ್ಯ, ನ್ಯಾಯ, ನೀತಿ ಕಾಪಾಡಿಕೊಂಡು ಹೋಗುವ ಒಬ್ಬ ಸರ್ಕಾರದ ಸಿಂಹ. ತಪ್ಪು ಮಾಡಿದವರು ನನ್ನ ತಂದೆ ತಾಯಿಗಳೇ ಆಗಿರಲಿ, ಅಥವಾ ಒಡ ಹುಟ್ಟಿದವರೇ ಆಗಿರಲಿ, ಅಥವಾ ತಾಳಿ ಕಟ್ಟಿಸಿಕೊಂಡ ಹೆಂಡತಿಯೇ ಆಗಿರಲಿ.
ಅಂತವರನ್ನು ದಯಾ ದಾಖಲೆ ತೋರಿ ಕೈಗೆ ಬೇಡಿಯನ್ನು ಹಾಕಿಕೊಂಡು ಒತ್ತಿ ಜೈಲಿಗೆ ಹಾಕುತ್ತೇನೆ.
ಸುರೇಂದ್ರ, ಏ ಸುರೇಂದ್ರ, ನೀನು ನನ್ನ ಕರ್ತವ್ಯ ಪಾಲಿಸಿದರೆ ನಿನಗೆ ಪ್ರಮೋಷನ್ ಗ್ಯಾರಂಟಿ. ಸಂಗ್ಯಾ, ಎಲ್ಲ ಪಾರ್ಟಿಗೆ ಸಿದ್ಧತೆ ಮಾಡಿದ.
ಎಲ್ಲ ರೆಡಿ ಮಾಡಿ ತೋರಿ. ಇರ್ಲಿಕ್ಕ 10 ನಂಬರ್ ಮಾಡೀನ್ರಿ. ಕುಡಿಯಾಕ ಗೋವಾ ಗೋವಾ ತರಿಸಿದ ಗೋವಾದ ಉದ್ದನ. ಆದ್ರ ಡ್ಯಾನ್ಸಿಗೆ ಒಂದ್ ತಂದಿಲ್ರಿ.
ಸಂಗ್ಯಾ, ಅದರ ಚಿಂತೆ ನಿನಗೇಕೆ? ತಡಿ, ಹಾಗಾದ್ರೆ ನಾನು ಫೋನ್ ಮಾಡಿ ಹೇಳ್ತೀನಿ.
ಯಪ್ಪ, ಒಂದ್ ಎರಡು ನೋಡಿ ನನ್ನ
ತಡೆಯಲೇ ಹೇಳ್ತೇನೆ. ಹಲೋ.
ಹಾ, ಹಲೋ, ಯಾರು?
ನಾನು ಕೆ ಕೆ ರೆಡ್ಡಿ ಮಾತನಾಡ್ತಾ ಇರುವುದು.
ಆ ಸಾಹೇಬ್ರು ಹೇಳಿ, ಕೇಸಿ ರೆಡ್ಡಿ ಸಾಹೇಬ್ರು.
ನೋಡು ಭಾರತಿ, ನಮ್ಮ ಈ ಒಂದು ಮಂತ್ರಿಗಳ ಮನೆಯಲ್ಲಿ ದೊಡ್ಡ ಪಾರ್ಟಿ ಫಂಕ್ಷನ್ ನಡೀತಾ ಇದೆ. ಆದ ಕಾರಣ ನಿನಗೆ 10,000 ರೂಪಾಯಿ ದುಡ್ಡು ಕೊಡುತ್ತೇವೆ. ಈ ಪಾರ್ಟಿಗೆ ಬಂದು ಇಡೀ ರಾತ್ರಿ ಪೂರ್ತಿಯಾಗಿ ನೀನು ಅಟೆಂಡ್ ಆಗಿ ಡ್ಯಾನ್ಸ್ ಕ್ಲಬ್ ಡ್ಯಾನ್ಸ್ ಮಾಡಬೇಕು.
10,000 ಕೊಡ್ತೀರಿ ಸದ್ಯ.
ಮೇಲಾಗಿ ಬರುವಾಗ ನಮ್ಮ ಸಂಖ್ಯೆಗೆ ಒಂದು ಹಕ್ಕಿಯನ್ನು ಕರೆದುಕೊಂಡು ಬಾ. ಬೇಕಾದಷ್ಟು ನೀನು ದುಡ್ಡನ್ನು ತೆಗೆದುಕೊಂಡು ಹೋಗುವಂತೆ. ಆಯ್ತಾ ಚಿನ್ನ?
ಅಡ್ವಾನ್ಸ್ ಫೋನ್ ಪೇ ಮಾಡ್ರಿ.
ಓಕೆ, ಈಗ ತಾಯಿ ಸದ್ಯ ನಾನು ನಿನಗೆ ಫೋನ್ ಪೇ ಮಾಡ್ತಾ ಇದ್ದೀನಿ.
ಅದೇ ನಂಬರ್ 64 ಲಾಸ್ಟ್.
ಲಾಸ್ಟ್ ಎತ್ತಡಿ.